Wow, mamma.
ಸೂಪರಾಗಿದೆ ಮಮ್ಮ.
ನಮಸ್ತೆ ಸ್ನೇಹಿತರೆ, welcome back to Shree Vlogs. ನನ್ನ ಮೊದಲನೇ ವಿಡಿಯೋಗೆ ಸೂಪರ್ಬ್ ರೆಸ್ಪಾನ್ಸ್ ಸಿಕ್ಕಿದೆ. Thank you so much. ಇದೇ ಖುಷಿಯಲ್ಲಿ ಭಾನುವಾರ ನಾನು ಮಾಡಿದ ಒಂದು ಫ್ಯಾಂಟಾಸ್ಟಿಕ್ ರೆಸಿಪಿ ನಿಮಗೋಸ್ಕರ. ಮೊದಲು ಇಂಗ್ರೀಡಿಯೆಂಟ್ಸ್ ನೋಡ್ಕೊಳ್ಳಿ, ನಾನು ತೋರಿಸಿರೋ ಅಷ್ಟೇ ಹಾಕಿದ್ರೆ ಸಾಕು. ಈಗ ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ, ಮೆಣಸಿನ್ಕಾಯಿ, ಪುದೀನ, ಈರುಳ್ಳಿ ಹಾಗೂ ಟೊಮೆಟೊ ಹಾಕಿ ರುಬ್ಕೋಬೇಕು. ಈಗ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸ್ವಲ್ಪ ಲವಂಗ, ಸ್ವಲ್ಪ ಚಕ್ಕೆ, ಪಲಾವ್ ಎಲೆನ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಈಗ ಸ್ವಲ್ಪ ಈರುಳ್ಳಿ, ಉಪ್ಪು ಹಾಕಿ ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ಬಿಟ್ಕೊಬೇಕು. ಕ್ಲೀನಾಗಿ ವಾಶ್ ಮಾಡಿರೋ ಚಿಕನ್ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀವು ನೋಡ್ತಾ ಇರ್ಬೋದು ಚಿಕನ್ ನೀರು ಬಿಟ್ಕೊಳ್ತಾ ಇದೆ, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನೀಟಾಗಿ ಫ್ರೈ ಆಗೋ ಥರ ಬಿಡಬೇಕು. ಇನ್ನೊಂದು ಕಡೆ ಅಕ್ಕಿನ ಚೆನ್ನಾಗಿ ವಾಶ್ ಮಾಡಿಕೊಂಡು ಎತ್ತಿಟ್ಕೊಬೇಕು. ನಾನಿಲ್ಲಿ ನಾರ್ಮಲ್ ಆಗಿರೋ ಬುಲೆಟ್ ರೈಸ್ ತೊಗೊಂಡಿದ್ದೀನಿ. ಚಿಕನ್ ಇವಾಗ ಚೆನ್ನಾಗಿ ಫ್ರೈ ಆಗಿದೆ, ಆ ಸೂಪೆಲ್ಲ ಬಿಟ್ಕೊಂಡಿದೆ. ಅದನ್ನು ಮಕ್ಕಳಿಗೆ ಕುಡಿಯೋಕೆ ಕೊಟ್ಟರೆ ತುಂಬ ಒಳ್ಳೆಯದು. ನನ್ನ ಮಗಳಂತೂ ತುಂಬ ಆಸೆಪಟ್ಟು ಇದನ್ನು ಕುಡಿತಾಳೆ. ನಾನು ಚಿಕನ್ ಸೂಪ್ ಅಂತ ಅವಳಿಗೆ ಕುಡಿಸ್ತೀನಿ. ಈಗ ರುಬ್ಬಿಟ್ಕೊಂಡಿರೋ ಮಿಶ್ರಣನ ಚಿಕನ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಧನಿಯಾ ಪುಡಿ ಆಗಲಿ, ಟೇಸ್ಟಿ ಪೌಡರ್ ಆಗಲಿ, ಚಿಕನ್ ಮಸಾಲ ಆಗಲಿ ಯಾವುದು ಬೇಕಾಗಿಲ್ಲ. ಜಸ್ಟ್ ಪುದೀನ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ನಮಗೆ ಟೇಸ್ಟ್ ಬರುತ್ತೆ. ಈಗ ನಾವು ಅಕ್ಕಿನ ಇದಕ್ಕೆ ಮಿಕ್ಸ್ ಮಾಡಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಫಸ್ಟೇ ನೀರು ಹಾಕಿಲ್ಲ, ಅಕ್ಕಿನ ಫಸ್ಟು ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು ತರ್ಟಿ ಸೆಕೆಂಡ್ಸು ಅದು ಮಸಾಲೆಯಲ್ಲಿ ಮಿಕ್ಸ್ ಆಗೋಕ್ಕೆ ಬಿಡಬೇಕು. ಇನ್ನೊಂದು ಕಡೆ ಬಿಸಿನೀರನ್ನ ಬಿಸಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಇದನ್ನೇ ನಾನು ಇವಾಗ ರೈಸ್ಗೆ ಮಿಕ್ಸ್ ಮಾಡ್ತೀನಿ.
ಒಂದು ಕುದಿ ಬರೋವರೆಗೂ ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಸೇರಿಸಿ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ತಿರುವು ಕೊಟ್ಟು ನಾವಿದನ್ನು ಎರಡು ವಿಷಲ್ ಬರ್ಸಿದ್ರೆ ಸಾಕು. ಆರಾಮಾಗಿ ನಮ್ಮ ಪುದೀನ ಚಿಕನ್ ರೈಸ್ ರೆಡಿಯಾಗಿರುತ್ತೆ.
ವಾವ್ ಮಮ್ಮ.
ನನ್ನ ಹಸ್ಬೆಂಡ್ ಸೈಲೆಂಟಾಗಿ ಊಟ ಮಾಡ್ತಿದ್ದಾರೆ ಅಂದರೆ ಟೇಸ್ಟಿಯಾಗಿದೆ ಅಂತ ಅರ್ಥ.
ಸೂಪರಾಗಿದೆ
ಹೌದಾ?
ಹೌದು.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ದಮ್ ಬಿರಿಯಾನಿ ಥರ ಇದೆ.
ಹ್ಞೂ.
ದಮ್ಮ ದಮ್ಮ ದಮ್ ಬಿರಿಯಾನಿ ಬಿರಿಯಾನಿ ದಮ್.
ಬರೀ ಇಂಥದೆಯಾ.
ನಾನು ಮಾಡಿದ ಪುದೀನ ಚಿಕನ್ ರೈಸ್ ದಮ್ ಬಿರಿಯಾನಿ ಥರ ಇತ್ತಂತೆ. ಓಕೆ, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.